ಮುಂದುವರಿತೀನಿ. ಸರ್ಕಾರ ನನಗೆ ಕೊಟ್ಟಿದೆ, ನಾನು ಯಾಕೆ ಬಿಡಬೇಕು?
ಈ ಹಿಂದೆ ಮಾತುಕತೆ ಆಗಿ.
ಆ ರೀತಿಯಲ್ಲಿ ಹೋಗ್ಲಿಲ್ಲ. ನಾನು ಫಸ್ಟ್ ಅಧ್ಯಕ್ಷರಾದಾಗ ನನ್ನ ಜೊತೆಯಲ್ಲಿ ಎಷ್ಟು ಜನ ಬಂದಿದ್ದರು? ಮೂರೇ ಮೂರು ಜನ ಬಂದಿದ್ದರು ದರ್ಗಾ ದೇವಸ್ಥಾನದಲ್ಲಿ ಹೋಗೋಕ್ಕೆ. ನನ್ನ ಮೇಲೆ ಲೋಕಾಯುಕ್ತರಿಗೆಲ್ಲ ಕೊಟ್ಟಿದ್ದಾರೆ. ನನ್ನ ಮೇಲೆ ನನ್ನ ಯಾರು ಗೌರ್ಮೆಂಟ್ ಫಂಕ್ಷನ್ಗೆ ಹೋದರೆ ಒಂದು ವೇದಿಕೆ ಕೂಡ ಹಂಚ್ಕೊಂಡಿಲ್ಲ. ಎಲ್ಲಿದೆ ಪಕ್ಷ? ಎಲ್ಲಿದೆ? ಎಲ್ಲಿ ನನ್ನ ಸದಸ್ಯರವರು? ಎಲ್ಲಿ ಅವರು? ಒಂದು ಪಕ್ಷ ಅಂದರೆ ಹಿರಿಯರ ಮುಖಂಡರ ಆದೇಶ ಮೇಲೆ ಹೋಗ್ಬೇಕು. ಎಲ್ಲಿ ಹೋಗಿದ್ದಾರೆ? ಒಂದು ಸದಸ್ಯರು, ಒಂದು ಅಧ್ಯಕ್ಷರಾದ ಮೇಲೆ ಒಂದು ಸರ್ಕಾರಿ ಒಂದು ಪ್ರೋಗ್ರಾಮ್ಗೆ ಯಾರೂ ಬಂದಿಲ್ಲ. ಮಾರುತಿ ಸ್ಕೂಲ್ ಹತ್ರ ಫ್ಲಾಗ್ ಮಾಡೋಕ್ಕೆ ಬರ್ತಾರೆ, ಹೈಸ್ಕೂಲಲ್ಲಿ ಉಪ್ಪಿಟ್ಟು ಹಾಕ್ತಾರೆ ಅಂತ ಹೇಳ್ಬಿಟ್ಟು ಇಲ್ಲಿ ಬಂದು ತಿಂದ್ಬಿಟ್ಟು ಹೋಗ್ತಿರ್ತಾರೆ. ವೇದಿಕೆ ಬರಲ್ಲ. ಯಾಕೆ? ನಾಚಿಕೆನಾ? ಅಧಿಕಾರದಲ್ಲಿ ಸೀನಿಯರು ವಯಸ್ಸು ಬರೋದಿಲ್ಲ, ಎಜುಕೇಷನ್ನು ಅಲ್ಲಿ ಅಧಿಕಾರದಲ್ಲಿ ಅದು ತಿಳ್ಕೊಳ್ಬೇಕು. ಅದು ಒಂದು ಅವರು ಪಾಲನೆ ಮಾಡಿಲ್ಲ. ಆದರೆ ನಾನು ಹೇಳಿದೆ, ನಾನು ಕೊಡ್ತೀನಿ, ಇವರೆಲ್ಲ ಇನ್ನು ಅಪಚಾರ ಮಾಡ್ಕೊಂಡಿದ್ದಾರೆ, ನಾನು ಅಧ್ಯಕ್ಷ ಸ್ಥಾನ ಕೊಡ್ತೀನಿ ಅಂತ ಮಿನಿಸ್ಟ್ರ್ ಮುಂದೆನೇ ಹೇಳಿದೆ, ಅವ್ರ ಅಣ್ಣನ ಮುಂದೆನೇ ಹೇಳಿದೆ, ನಮ್ಮ ಹಿರಿಯ ಅದೇ ನಾನು ಮಾಡೋದಿಲ್ಲ. ನಾನು ಮಾಡೋದಿಲ್ಲ ಅಂದರೆ ಅವ್ರು ಏನು ಹೇಳ್ತಾ ಇದ್ದಾರೆ, ನೀನು ಕೊಟ್ಟರೆ ನೀನೇ ಮಾಡಬೇಕು, ಇಲ್ಲಿದ್ದರೆ ಕೊಡಬೇಡ ಅಂತ ಅವ್ರು ಹೇಳ್ತಾ ಇದ್ದಾರೆ. ನಿನ್ನೆ ಕೂಡ ನಡೆದ ಚರ್ಚೆಯಲ್ಲಿ ಅದೇ ಆಯಿತು. ನಾನು ಕೊಡ್ತೀನಿ ಅಂತ ಹೇಳ್ಕೊಂಡೆ. ನನಗೆ ಈ ಥರ ಮಾಡಿದ್ದಾರೆ, ಈ ಥರ ಎಲ್ಲ ಹಿಂಸೆ ಕೊಡ್ತಾ ಇದ್ದಾರೆ, ಬೇಕಾಗಿದೆಯಾ? ನಾನು ಪಕ್ಷದವನಲ್ಲ, ನಮ್ಮ ಪಕ್ಷದವರು ಈ ಥರ ಮಾಡಿದ್ರೆ ನಾನು ಹಿಂಗೆ ಪಂಚಾಯತಿಯಲ್ಲಿ ನಾನು ಕೆಲಸ ಮಾಡೋದು? ಇವತ್ತು ಬಂದು ನೋಡಿ, ನಾನು ಸದಸ್ಯ ಇದ್ದಾಗ 17 ತಿಂಗಳು ವಾಟರ್ ಮ್ಯಾನ್ಗಳ ಸಂಬಳಗಳು ಬಾಕಿ ಇತ್ತು. ಎಲೆಕ್ಟ್ರಿಷಿಯನ್ 3,80,000 ರೂಪಾಯಿ ಬಾಕಿ ಇತ್ತು. ಮೋಟ್ರ್ ಪಂಪ್ ಇತ್ತು, ಅದು 2,90,000 ಇತ್ತು. ಮೋಟ್ರ್ ಕಟ್ಟೋರು ಇದರಲ್ಲಿ 3 ಲಕ್ಷ ಚಿಲ್ಲರೆ ಇತ್ತು. ಇವತ್ತು ಬಂದು ನೋಡಿ, ಒಂದು ಬಿಲ್ಲು ಒಂದು ಅಂಗಡಿ ಯಾವ್ದನ್ನ ಒಂದು ಬಿಲ್ ಪೆಂಡಿಂಗ್ ಇದ್ದರೆ ನೋಡಿ. ಇವತ್ತು ನಮ್ಮ ಪಂಚಾಯತಿಲಿ ಎಷ್ಟು ಖಜಾನ ಉಳಿಕೆ ಮಾಡಿದ್ದೀನಿ ತಾವು ನೋಡಿ. ಇನ್ನು ಯಾವ ರೀತಿ ಹೋಗ್ಬೇಕು? ರಾಜಕೀಯ ರೀತಿಯಲ್ಲಿ ಪಂಚಾಯತಿ ನಡ್ಸೋಕ್ಕಾಗಲ್ಲ ಸರ್. ಸರ್ಕಾರದ ನಿಯಮ ಅನುಸಾರ ಏನಿದೆ ಆ ಥರ ನಡ್ಕೊಂಡು ಹೋಗಿದ್ದೀನಿ. ರಾಜಕೀಯಗಳು ಒತ್ತಡ ಬಂದ್ರೆ ನಾನು ಜಗ್ಗೋವನಲ್ಲ, ಸರ್ಕಾರ ನಿಯಮನ ಬಿಟ್ಟು ನಾನು ಹೋಗೋವನಲ್ಲ. ಆ ರೀತಿ ಪಾಲನೆ ಮಾಡ್ಕೊಂಡು ಹೋಗಿದ್ದೀನಿ. ಅದಕ್ಕೋಸ್ಕರ ನನ್ನ ಮೇಲೆ ಅವಿಶ್ವಾಸ ಕೊಟ್ಟಿದ್ದರು. ಇವಾಗ ಅವಿಶ್ವಾಸ ಅದು ತಿರಸ್ಕಾರ ಆಗಿದೆ.